ಅಲ್ಲು ಅರ್ಜುನ್ ಅಭಿಮಾನಿಗಳ ಮೇಲೆ ಪೊಲೀಸರ ಕಣ್ಣು, ದರ್ಶನ್ ಅಭಿಮಾನಿಗಳಿಗೂ ಶುರುವಾಯಿತು ನಡುಕ. ಪುಷ್ಪ 2 ಸಿನಿಮಾ ರಿಲೀಸ್ಗೂ ಮುನ್ನ ಒಂದು ರೀತಿಯ ಕ್ರೇಜ್ ಹೊಂದಿದ್ರೆ, ರಿಲೀಸ್ ಆದ್ಮೇಲೆ ಅಬ್ಬರ ಇಟ್ಟಿತ್ತು. ಬಾಕ್ಸ್ ಆಫೀಸ್ ಕಲೆಕ್ಷನ್ನಲ್ಲಿ ಕೋಟಿ ಕೋಟಿ ಹಣ ಲೂಟಿ ಮಾಡಿದೆ. ಈ ಸಂತಸದ ಸಮಯದಲ್ಲಿ ಅಲ್ಲು ಅರ್ಜುನ್ ಅಭಿಮಾನಿಯೊಬ್ಬರು ಥಿಯೇಟರ್ನಲ್ಲಿ ಕಾಲ್ತುಳಿತಕ್ಕೆ ಸಿಲುಕಿ ಸಾವನ್ನಪ್ಪಿದ್ದರು. ಇದರಿಂದ ಅಲ್ಲು ಅರ್ಜುನ್ ಜೈಲಿಗೆ ಹೋಗಿ ಬಂದಿದ್ದರು. ಅಲ್ಲು ಅರ್ಜುನ್ ಹಾಗೂ ತೆಲಂಗಾಣ ಸಿಎಂ ಕೋಲ್ಡ್ ವಾರ್ ನಡೀತಿದೆ ಎಂಬೆಲ್ಲ ಚರ್ಚೆಗಳು ಇದ್ದಾವೆ. ಹೀಗಾಗಿ ಅಲ್ಲು ಅರ್ಜುನ್ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರಿಗೋ ಲಿಂಕ್ ಮಾಡಿ ದ್ವೇಷ ಭಾವನೆ ಹುಟ್ಟುವಂತಹ ವಾತಾವರಣ ನಿರ್ಮಾಣ ಮಾಡುತ್ತಿದ್ದಾರೆ. ಇದರ ಮೇಲೆ ಪೊಲೀಸರು ಕಣ್ಣಿಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಶಾಂತಿಯುತ ವಾತಾವರಣ ಹಾಳು ಮಾಡಲು ಪ್ರಯತ್ನಿಸುವ ಕಿಡಿಗೇಡಿಗಳ ಮೇಲೆ ಕ್ರಮಕ್ಕೆ ತೆಲಂಗಾಣ ಪೊಲೀಸರು ಮುಂದಾಗಿದ್ದಾರೆ. ಇದು ಕರ್ನಾಟಕದ ಹಲವು ಕಿಡಿಗೇಡಿಗಳಿಗೂ ಪರೋಕ್ಷವಾದ ಎಚ್ಚರಿಕೆಯಾಗಿದೆ. ಸೋಷಿಯಲ್ ಮೀಡಿಯಾ ದೊಡ್ಡ ಮಟ್ಟಕ್ಕೆ ಬೆಳೆದಾಗಿನಿಂದ ಸಕಾರಾತ್ಮಕ ಆಲೋಚನೆಗಳಿಗಿಂತ, ಚರ್ಚೆಗಳಿಗಿಂತ ನಕಾರಾತ್ಮಕ ಚರ್ಚೆಗಳೇ ಜಾಸ್ತಿಯಾಗಿವೆ. ಸ್ಟಾರ್ ನಟರ ಹೆಸರುಗಳಲ್ಲಿ ಪೇಜ್ ಸೃಷ್ಟಿ ಮಾಡಿಕೊಂಡು ಅವರವರೇ ಸ್ಟಾರ್ ವಾರ್ಗಳನ್ನು ಶುರು ಮಾಡಿಸುತ್ತಾರೆ. ದರ್ಶನ್ ಅಭಿಮಾನಿಗಳ ವಿರುದ್ಧ ಈಗಾಗಲೇ ಒಳ್ಳೆ ಹುಡುಗ ಪ್ರಥಮ್, ಲಾಯರ್ ಜಗದೀಶ್ ಹೌಹಾರಿದ್ದಾರೆ. ದರ್ಶನ್ಗೆ ಈಗಷ್ಟೇ ರೆಗ್ಯುಲರ್ ಬೇಲ್ ಸಿಕ್ಕಿದೆ. ತಮ್ಮ ನಟನನ್ನ ಪ್ರಚಾರ ಮಾಡಲು ಹೋಗಿ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ರೀತಿಯ ಚರ್ಚೆಗಳಾದರೆ, ಗಲಾಟೆಗಳಾದರೆ ಕರ್ನಾಟಕ ಪೊಲೀಸ್ ಕೂಡ ಕಾನೂನು ಕ್ರಮ ಜರುಗಿಸುವುದಕ್ಕೆ ಹಿಂದೆ ಮುಂದೆ ನೋಡಲ್ಲ.